ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಾ ಇದ್ರೆ SRK News channel. ಇವತ್ತಿನ ಸುದ್ದಿ ಏನಪ್ಪ ಅಂತಂದ್ರೆ ಶಿವಾಜಿ ಶೇರ್ಖಾನ್ ಅರವತ್ತ್ಮೂರು ವಯಸ್ಸ, ಇವ್ರ ಮೇಲೆ ಎಂಟು ಮಂದಿ ಹಲ್ಲೆ ಮಾಡಿರ್ತಾರೆ.
ಸ ಕಕಾರಿ ಹೇಳ್ರಿ
ಹಾಂ ಶಿವಾಜಿ ಹುಸೇನ್ ಸರ್ಕಾರಿ ಗ್ಯಾಂಗುಡಿ
ಹಲ್ಲೆ ಆದ ಸ್ಥಳ ಬಿಜಾಪುರ್ ಗ್ಯಾಂಗ್ ಬಾಡಿ ಹತ್ರ
ಹಾಂ ಹಾಂ
ಅವ್ರು ನಮ್ಮ ಮನೆ ಕಡೆ ಕಿಟಕಿ ಬಿಟ್ಟಿದ್ರು
ಹಲ್ಲೆ ಮಾಡಿರ್ತಾರೆ.
ಹಾಂ ಹಾಂ
ಮತ್ತು ಪ ಇದು ಪನ್ನೊಂದಿಗೆ ನೀರು ಬಿಟ್ಟಿದ್ರು. ಹೇಳಕ್ಕೆ ಹೋಗೋಣ ಅವ್ರು ಎಲ್ಲರೂ ಕೂಡಿ ಎಂಟು ಜನ ಬಂದು ಹೊಡೆದಾರ. ಅವರು ಧರ್ಮ ಇದು ಚಂದ್ರಕಾಂತ್ ಧರ್ಮಾಜಿ ಸಿರ್ಕರ್ ಶಾಲನ್.
ಎಷ್ಟು ಮಂದಿ ಟೋಟಲ್ ಎಷ್ಟು ಮಂದಿ ಕೂಡಿ ಹೊಡೆದಾರಿ?
ಧರ್ಮಾಜಿ ಒಟ್ಟು ಎಂಟು ಮಂದಿ ಕೊಡ್ರಿ ನೋಡ್ರಿ ಟೋಟಲ್ದಾಗ.
ಎಂಟು ಮಂದಿ ಕೂಡಿ ಮ್ಯಾಗ ಹಲ್ಲೆ ಮಾಡ್ರ ಅದೇ ನಿಮ್ಮಲ್ಲಿ ದಾಖಲೆಗಳು ಅದಾವೇನ್ರಿ?
ಹಾಂ ಹಲ್ಲೆ ಮಾಡ್ಯಾರ. ದಾಖಲೆಗಳು ಅದಾವ್ರಿ. ಸಿ ಸಿ ಕ್ಯಾಮ್ರಾ ಇದಾಗೈತಿ. ಆ ಸಿ ಸಿ ಕ್ಯಾಮ್ರಾ ಪೊಲೀಸರು ತೊಗೊಂಬ ನೀವೇ ತೊಗೊಂಬರ್ರಿ ರಾಡ್ ನೀವೇ ತೊಗೊಂಡ್ಬರ್ರಿ.
ಹಾಂ
ಮತ್ತು ಅವ್ರು ಏನೇನು ಮಾತಾಡೋಣ ಹ್ಞೂ ಹಾಂ ಆಯ್ತು ರೀ ಆಯ್ತು ರೀ ಹಾಂ ಆಯ್ತು, ಕಂಪ್ಲೇಂಟ್ ಮಾಡ್ಯಾವ್ರಿ, ಎಲ್ಲ ಮಾಡ್ಯಾವ ಹೊಳ್ಳಿ ಪೊಲೀಸರು ಬಂದು ನಮಗೆ ಧಮಕಿ ಕೊಡತ್ತಾರ.
ಈ ಸಿ ಸಿ ಕ್ಯಾಮ್ರಾ ಫೋಟೇಜ್ ನಿಮ್ಮ ಅಂತ್ಯಕ್ಕೆ ಅದೇನ್ರಿ? ಸಿ ಸಿ ಕ್ಯಾಮ್ರಾ ಫೋಟೇಜ್ ನೀವು ಈ ಕಂಪ್ಲೇಂಟ್ ಮಾಡಿದ್ರೆ ಅವ್ರ ಮ್ಯಾಗ? ಹಾಂ. ಎಮ್ ಎಲ್ ಸಿ ಅದೇನು ಮಾಡಿಸಿರಲ್ಲ?
ಹಾಂ, ಎಮ್ ಎಚ್ ಮಾಡಿದ್ವಿ. ಐದು ದಿವ್ಸ ನಾವು ಅಡ್ಮಿಟ್ ಇದ್ದೇವೆ ಸರ್ಕಾರ ದವಾಖಾನ್ಯಾಗ.
ಹಾಂ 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 ಏಳು ದಿವಸ ಐತ್ರಿ ನೀವು ಕಂಪ್ಲೇಂಟ್ ಮಾಡಿ?
ಹ್ಞೂ ಐದು ದಿವ್ಸ ರೀ. ಇದು ಕಂಪ್ಲೇಂಟ್ ಮಾಡಿ ಇದು ಏ- ಏಪ್ರಿಲ್ ಇದಕ್ಕೆ ಹದಿನೈದು ತಾರೀಕಿಗೆ ಮಾಡಿ ನೋಡ್ರಿ, ಹದಿನೈದು.
ಈ ಹಾಂ ಒಂದು ಅದು ಹೆಚ್ಚು ಕಮ್ಮಿ ದೇಡ್ ತಿಂಗಳಾಯ್ತು. ಆ ಪೊಲೀಸರವ್ರ ಮ್ಯಾಗ ಏನು ಕ್ರಮ ಪೊಲೀಸರವ್ರ ಮ್ಯಾಗ ಏನು ಇದು ಮಾಡಿಲ್ಲ ಏನ್ರಿ ಅವ್ರಿಗೆ?
ಒಂದು ತಿಂಗಳು ಆಗ ಬಂತು ರೀ ಏನೇನು ಮಾಡಾಕ್ತಾ ಇರಲ್ಲ ರೀ ಅವ್ರು. ನಮಗೆ ಬೂಟ್ ಕಾಲಿಲ್ಲಿ ಒಯ್ತಾನಂತಾರೆ ಮೇಡಮ್.
ಈಗ ನೀವು ಪೊಲೀಸ್ ಸ್ಟೇಷನ್ಗೆ ಹೋಗಿರಿ?
ಪೊಲೀಸ್ ಸ್ಟೇಷನ್ ಹೋಗಿದ್ದೇವ್ರಿ. ಎರ್ತಾ ಎರ್ತಾ ಎಸ್ ಪಿ ಆಫೀಸ್ಗೆ ಹೊಂಟೀನಿ, ಡಿ ಸಿ ಆಫೀಸ್ ಮುಂದೆ ಹೇಳಕತ್ತೀನಿ.
ಹಾಂ.
ಮತ್ತು ನಾ ಸಾವು ಕಾರಣ ಗಾಂಧಿ ಚೌಕ್ ಪೊಲೀಸ್ ಸ್ಟೇಷನ್ನೇ, ರಾಠೋಡ ಪೊಲೀಸ್ ಇದು ರಾಠೋಡ ಒಬ್ಬರು, ಇನ್ನೊಬ್ರು ಪೊಲೀಸರು ಅದಾರ, ಮತ್ತು ಮೇಡಮ್ ಅದಾರ.
ಹಾಂ.
ಇವು ಸಾವಿ ಕಾರಣ ಮತ್ತು ಇವು ಎಂಟು ಜನನೂ ಸಾವಿ ಕಾರಣ. ನನ್ಗೆ ಏನಾರ ಆದ್ರೆ ಇವರೇ ಕಾರಣ.
ಅಂದ್ರೆ ಒಟ್ಟು ನೀವೇನು ಹೇಳ್ತೀರಪ್ಪ ಅಂದ್ರೆ ಈಗ ನಿಮ್ಗೆ ಇದು ಇದು- ಇದು- ನ್ಯಾಯ ಸಿಗಬೇಕು ಇಬ್ರು.
ನ್ಯಾಯ ಸಿಗ್ಬೇಕು ನಮಗೆ. ಎಸ್ ಪಿ ಅವರು ಡಿ ಸಿ ಅವರು ನಮ್ಗೆ ಇದು ಮಾಡಿಕೊಡ್ಬೇಕು ನಮಗೆ ನ್ಯಾಯ.
ಹಾಂ ನಿಮ್ಮ ಮ್ಯಾಗ ಒಟ್ಟು ಇದು ಏನು ಏನು ಹಲ್ಲೆ ಮಾಡಿರಲ್ಲ ನಿಮ್ಗೆ?
ಹ್ಞೂ ಹ್ಞೂ ಅವ್ರಿಗೆ ಶಿಕ್ಷೆ ಕೊಟ್ಟು ಅವ್ರಿಗೆ ಕಾನೂನು ಪ್ರಕಾರ ಶಿಕ್ಷೆ ಕೊಡಲಿ.
ನಿಮ್ಗೆ ಏನೇ ಒಂದು ಏನೇ ನಿಮ್ಮ ಸಾವಿಗೆ ಏನೇ ಯಾವುದೇ ಒಂದು ಏನೇ ಯಾವ ಅನಾಹುತ ಅದ ಅದಕ್ಕೆ ಅವರೇ ಜವಾಬ್ದಾರಿ ಅಂತೇಳಿ
ಅವರೇ ಕಾರಣ ಎಲ್ಲರೂ ಪೊಲೀಸರು, ಗಾಂಧಿ ಚೌಕ್ ಪೊಲೀಸ್ ಸ್ಟೇಷನ್ ಅವರವರು.
ನೀವು ನೇರವಾಗಿ ಆರೋಪ ಮಾಡ್ಲತ್ತೀರ ಅವ್ರ ಮ್ಯಾಗ?
ಹಾಂ ನೇರವಾಗಿ ಗಾಂಧಿ ಚೌಕ್ ಪೊಲೀಸ್ ಸ್ಟೇಷನ್ನೇ ಮತ್ತು ರಾಠೋಡ್ ಪೊಲೀಸು ಮತ್ತೊಬ್ಬ ಪೊಲೀಸ್ ಬಂದು ಎಲ್ಲರೂ ಅವ್ರ ಕಡೆ ಏನು ತಿಂದಾರೋ ಬಿಟ್ಟಾರೋ ನನಗೆ ಗೊತ್ತಿಲ್ಲ.
ಹಾಂ ಹಾಂ ಹಾಂ.
ಅವ್ರ ಕಡೆ ಏನು ತೊಗೊಂಡಾರೋ ಬಿಟ್ಟಾರೋ ಅವ್ರಿಗೆ ಬಿಟ್ಟಿದ್ದು.
B mechanical engineer ಐತೆ
B B ಬಿ ಹಾಂ ಬಿ ಹಾಕಿ ಸರ್.
ಬಿ ಆಗ್ಲೇನು ರೀ ಈಗ
ಡಿಪ್ಲೊಮ ಮಾಡಿ B B mechanical engineering sir.
ಹಾಕೋರ್ದೇನಿಲ್ಲ ರೀ
ಅಕ್ಕೋರ್ದು ಏನಿಲ್ಲ ರೀ, ಅವಾಗ ಹಾಗೆ ಇತ್ತು ರೀ
ನಿಮ್ಮ ಸರ್ಕಾರಿ ಶಾಲೆ ರೀ?
ಹಾಂ, ಸರ್ಕಾರಿ ಶಾಲೆ.
ಇವೆಲ್ಲ ಸರ್ಕಾರಿ ಲೆಕ್ಕ ನೀವು?
ಹಾಂ ಸರ್.
ಪ್ರಿಯಾ ಅಂದ್ರಿ?
ಅವ್ರದ್ದು ಸರ್ಕಾರಿನೇ
ಎಲ್ಲಾರು ಸರ್ಕಾರ ಒಳಗೆ
ಎಲ್ಲ ಸರ್ಕಾರಿ
ಹಾಂ
ಹೋಗುದು.
ಇವೆಲ್ಲ ಸರ್ಕಾರಿ ಶಾಲೆ.
ಹ್ಞೂ ಸರ್ಕಾರಿಯಾಗಿ ಮತ್ತು ಮೊರಾರ್ಜಿ ಸ್ಕೂಲ್ ಅದು ಸರ್ಕಾರಿನೇ ಅಲ್ಲ ಸರ್.
ಹ್ಞೂ
ಡಿಪ್ಲೊಮ್ನು ಸರ್ಕಾರಿನೇ, ಗೌರ್ಮೆಂಟ್ ಪಾಲಿಟೆಕ್ನಿಕ್ ಸರ್ಕಾರಿ.
ನೀವು ಯಾರು ಶಾಲೆ ಬಿಟ್ಟಿಲ್ಲ ರೀ ನಾ?
ಯಾರು ಸರ
ಶಾಲೆ ಯಾರು ಬಿಟ್ಟಿಲ್ಲ ನಾ?
ಸಾಲಿ ಅಂದ್ರೆ ಡಿಪ್ಲೊಮಾ ಏನೋ ಸ್ವಲ್ಪ ಪೆಂಡಿಂಗ್ ಉಳ್ದವೆ ಸರ್ ಅದಕ್ಕೆ
ಹೌದು ಹ್ಞೂ
ಪ್ರಿಯಂದ ಅಷ್ಟೇ ಪೆಂಡಿಂಗ್ ಎರಡು
ಪ್ರಿಯಾಂದು ಒಬ್ಬಾಕಿಂದು ರೀ ಉಳ್ದವ್ರದ್ದು ಎಲ್ಲ ಆಗ್ಯಾವೆ ರೀ ಇನ್ನು ಅವ್ರು ಮುಂದೆ ಓದ್ ಓದ್ಬೋದು ಬಿಡ್ಬೋದು, ಅವ್ರಿಗೆ ಬಿಟ್ಟು ಕೊಟ್ರು ಸರ್ ಹಾಂ
ಅವ್ರು ಬಿಟ್ಟಿಲ್ಲ ಮೀಸಲಾತಿ ಸೌಲಭ್ಯ ಯಾವ ಇಲ್ಲ ಹಾಸ್ಟೆಲ್ ಗೀಸ್ಟೆಲ್ ಮೀಸಲಾತಿ
ಏನು ಸರ
ಮೊನ್ನೆ ಒಂದ್ಸಲ ಫಂಕ್ಷನ್ಗೆ ಒಯ್ದಿದ್ರು.
ಸೌಲಭ್ಯ ಹಾಂ ಶೈಕ್ಷಣಿಕ ಪ್ರವೇಶ ಶೈಕ್ಷಣಿಕ ನಿಮಗೆ ನಿಮ್ಮದೇ ರೀ ನಿಮ್ಮದು ಏನಿಲ್ಲ ಏನಿಲ್ಲ ಅವಾಗೇನು ತೊಗೊಂಡಿಲ್ಲ.
ಮೀಸಲಾತಿ ಸೌಲಭ್ಯ ಯಾರಿಗೆ ಸರ್ ಏನಿಲ್ಲ ಸರ.
ಹಾ ಇಲ್ರಿ ಅವಾಗ ಆಕಿ ಮಗಳು ಮಾಡ್ಯಾಳ.